ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಸಂಕ್ರಾಂತಿ ಹಬ್ಬ 8:30 ಸಂಕ್ರಮಣ ಪ್ರಾರಂಭ ಆಗುತ್ತೆ. ಅಷ್ಟರಲ್ಲಿ ಸ್ನಾನವನ್ನು ಮುಗಿಸಿ ಆನಂತರ ರಥವನ್ನು ಮತ್ತು ಸೂರ್ಯ ಯಂತ್ರವನ್ನು ಹಾಕ್ಕೊಳ್ಬೇಕು. ಈ ಸೂರ್ಯ ಯಂತ್ರವನ್ನು ಪ್ರತಿಯೊಬ್ಬರು ಎಲ್ಲರೂ ಹಾಕ್ಕೊಳ್ತಕ್ಕಂಥದ್ದು. ಸೂರ್ಯ ದೋಷ ಏನೇ ಇದ್ದರೂ ಪರಿಹಾರ ಆಗತ್ತೆ. ಹೀಗೆ 9 ಮನೆಯನ್ನು ಬರ್ಕೊಂಡು ನಾವು ಸುತ್ತಲೂ 3 ವರ್ತುಲ ಮಂಡಲವನ್ನು ಹಾಕಿ ಆನಂತರ ಮಧ್ಯದಲ್ಲಿ ಸಂಖ್ಯೆಗಳನ್ನು ಬರಿಬೇಕು. ನಾನು ಸಂಖ್ಯೆಗಳನ್ನು ನಂಬರ್ಸಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಆನಂತರ ಈ ಸೂರ್ಯ ಯಂತ್ರದ ಸುತ್ತಲೂ ಸೂರ್ಯನ ಆಕಾರದ ಹಾಗೆ ನಾವು ಕಿರಣಗಳನ್ನು ಬರೆದು ನಮ್ಮ ಮನೆಯಲ್ಲಿ ಅರಿಶಿನ, ಕುಂಕುಮ, ಹೂವು ಮತ್ತು ಗೆಜ್ಜೆ ವಸ್ತ್ರದಿಂದ ಪೂಜೆಯನ್ನು ಮಾಡಬೇಕು. ನಾನು ಈ ದಿನ ಆಚೆ ಇರೋದ್ರಿಂದ ನನಗೆ ಸರಿಯಾಗಿ ಇಲ್ಲಿ ಕಂಫರ್ಟ್ ಆಗಿಲ್ಲ ರಂಗೋಲಿ ಹಾಕಲಿಕ್ಕೆ. ಹಾಗಾಗಿ ನಾನು ಹತ್ತಿರದಿಂದ ತೋರಿಸ್ತೀನಿ ಫೋಟೋ. ಆ ರೀತಿಯಾಗಿ ರಂಗೋಲಿಯನ್ನು ಹಾಕ್ಕೊಳ್ಳಿ. ಹೀಗೆ 3 ವರ್ತುಲ ಮಂಡಲವನ್ನು ಹಾಕ್ಕೊಳ್ಬೇಕು. ಆನಂತರ ಸೂರ್ಯನ ಕಿರಣಗಳನ್ನು ಬರ್ಕೊಳ್ಬೇಕು. ನಂತರ ಸೂರ್ಯನಾರಾಯಣಾಯ ನಮಃ ಅಂತ ಹೇಳಿ ಬರ್ಕೊಂಡು ಅದಕ್ಕೆ ಪೂಜೆಯನ್ನು ಮಾಡಬೇಕು. ಆನಂತರ ರಥವನ್ನು ಕೂಡ ತೋರಿಸ್ತೀನಿ, ರಥವನ್ನು ಕೂಡ ಬರ್ಕೊಳ್ಬೇಕು. ನಾಳೆ ಎಳ್ಳಿನ ಸಹಿತ ತಾಮ್ರ ಪಾತ್ರೆಯಲ್ಲಿ ಎಳ್ಳನ್ನು ಹಾಕಿ ದಾನವನ್ನು ಕೊಡೋದ್ರಿಂದ ಆಯುಸ್ಸು ಅಭಿವೃದ್ಧಿ ಆಗತ್ತೆ. ಆನಂತರ ಎಳ್ಳು, ಬೆಲ್ಲ ಮತ್ತು ನಾವೇನೇನು ಸಿದ್ಧ ಮಾಡ್ಕೊಂಡಿದ್ದೀವಲ್ಲ ಸಂಕ್ರಾಂತಿ ಹಬ್ಬದ ವಸ್ತುಗಳು, ಅದನ್ನೆಲ್ಲ ನಾವು ದೇವರ ಮುಂದೆ ಇಟ್ಟು ನೈವೇದ್ಯವನ್ನು ಮಾಡಿ ಆನಂತರ ಅದನ್ನು ದಾನವಾಗಿ ಕೊಡಬೇಕು. ಈ ರೀತಿಯಾಗಿ ನಾವು ಸೂರ್ಯನ ಕಿರಣಗಳನ್ನು ಬರ್ಕೊಳ್ಬೇಕು. ಇದು ಸೂರ್ಯ ಯಂತ್ರ. ಇದೆಲ್ಲದಕ್ಕೂ ನಮಗೆ ಅನುಕೂಲವನ್ನು ಕೊಡುತ್ತೆ ಈ ಸೂರ್ಯ ಯಂತ್ರ. ಎಳ್ಳು, ಬೆಲ್ಲ, ಸಕ್ಕರೆ ಅಚ್ಚು, ಬೋರೆಹಣ್ಣು, ಸಿಹಿ ಗುಂಬಳಕಾಯಿ, ಕಬ್ಬು, ದಕ್ಷಿಣೆ, ತಾಂಬೂಲ ಇವೆಲ್ಲವನ್ನು ದಾನ ಕೊಡಬೇಕು. ಬೋರೆಹಣ್ಣು ಸಂಕ್ರಾಂತಿ ಪುರುಷನ ಆಹಾರ. ಹಾಗಾಗಿ ವಿಶೇಷವಾಗಿ ಬೋರೆಹಣ್ಣನ್ನು ನೈವೇದ್ಯ ಮಾಡಬೇಕು. ಅದನ್ನು ದಾನವನ್ನು ಕೂಡ ಕೊಡಬೇಕು. ಇದರಿಂದ ಆಯಸ್ಸು ಅಭಿವೃದ್ಧಿ ಆಗತ್ತೆ. ಮತ್ತು ಸಂಕ್ರಾಂತಿ ಪುರುಷನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಹಾಲು, ಪಾಯಸ, ಅನ್ನ, ಬೆಲ್ಲ, ಜೇನುತುಪ್ಪ, ಸಕ್ಕರೆ, ಹೀಗೆ ಇದನ್ನೆಲ್ಲ ಸೇರಿಸಿ ಗುಡೋದನ ಮಾಡಿ ಭಗವಂತನಿಗೆ ನಿವೇದನೆ ಮಾಡಬೇಕು. ಇದನ್ನು ಮಾಡೋದ್ರಿಂದ ಕಾಲನಿಯಾಮಕನಾದಂತಹ ಶಿಂಶುಮಾರ ರೂಪಿ ಪರಮಾತ್ಮನು ಪ್ರೀತನಾಗ್ತಾನೆ. ಇದರಿಂದ ಸಂಕ್ರಾಂತಿ ಪುರುಷನು ಕೂಡ ತೃಪ್ತನಾಗ್ತಾನೆ. ಸಂಕ್ರಮಣ ದೋಷ ಎಲ್ಲವೂ ನಿವಾರಣೆ ಆಗತ್ತೆ. ಈಗ ರಥವನ್ನು ಬರಿತೀನಿ. ಈ ರಥವನ್ನು ಪ್ರತಿ ಸಂಕ್ರಮಣವೂ ಹಾಕ್ಕೊಳ್ಬೇಕು. ನಾಳೆ ಸಂಕ್ರಮಣ ರಥಸಪ್ತಮಿ ಪ್ರಾರಂಭ ಮಾಡಿ ಪ್ರತಿ ಸಂಕ್ರಮಣದಲ್ಲೂ ಈ ರೀತಿಯಾದಂತಹ ಸೂರ್ಯ ಯಂತ್ರ ಮತ್ತು ದ್ವಾದಶಾಕ್ಷರ ಸೂರ್ಯಮಂಡಲ, ಆನಂತರ ಈ ರಥವನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ವಿಶೇಷವಾದಂತಹ ಸೂರ್ಯನ ಅನುಗ್ರಹ ನಮಗೆ ಆಗತ್ತೆ ಮತ್ತು ಯಾವುದೇ ರೀತಿಯಾದಂತಹ ಸಂಕ್ರಮಣ ದೋಷಗಳು ನಮ್ಮ ರಾಶಿಗಳಿಗೆ ನಮಗೆ ಬರೋದಿಲ್ಲ.
ಹೀಗೆ ರಥ ನಿಮಗೆ ಹೇಗೆ ಬರುತ್ತೆ ಹಾಗೆ ಬರ್ಕೊಳ್ಳಿ. ರಥಕ್ಕೆ ಒಂದು ಚಕ್ರ, 7 ಕುದುರೆಗಳನ್ನು ಬರ್ಕೊಳ್ಬೇಕು. ಮಧ್ಯದಲ್ಲಿ ಸೂರ್ಯನಾರಾಯಣನನ್ನು ಬರ್ಕೊಳ್ಬೇಕು. ಮತ್ತು ಅರುಣ ಸಾರಥಿ, ಅರುಣನಿಗೆ ಕಾಲಿಲ್ಲ, ಕಾಲಿಲ್ಲದಂತಹ ಪುರುಷ ಅರುಣ, ಗರುಡ ದೇವರ ಅಣ್ಣ. ಅರುಣನ ತಾಯಿ ಕದ್ರು ಮಗುವನ್ನು ಹಡೆದಿದ್ದಾಳೆ ತನ್ನ ತಂಗಿ ಅಂತ ಹೇಳಿ ವಿನತಾದೇವಿ ತನ್ನ ಗರ್ಭವನ್ನು ಇನ್ನೂ ಪ್ರಸವ ಆಗಕ್ಕೆ ಮುಂಚೆಲೇ ಒಡ್ಕೊಳ್ಳೋದ್ರಿಂದ ಅರುಣನು ಅಂಗವಿಕಲನಾಗ್ತಾನೆ, ಅಂದರೆ ಕಾಲಿಲ್ಲದೆ ಹುಟ್ಟುತ್ತಾನೆ. ಆಗ ತಾಯಿಗೆ ಶಾಪವನ್ನು ಕೂಡ ಕೊಡ್ತಾನೆ, ನೀನು ದಾಸಿಯಾಗು ಅಂತ ಹೇಳಿ. ಆನಂತರ ಗರುಡ ದೇವರು ಬಂದು ಆ ದಾಸತ್ವವನ್ನು ನಾಶ ಮಾಡ್ತಾರೆ. ಆ ತಾಯಿಗೆ ದಾಸತ್ವವನ್ನು ಬಿಡಿಸಿ ಅವರು ಆಕೆಗೆ ಒಳ್ಳೆಯ ಅಧಿಕಾರವನ್ನು ಕೊಡಿಸ್ತಾರೆ. ಇದು ಸೂರ್ಯನ ರಥ. ಸೂರ್ಯನ ಕೆಳಗೆ ಅರುಣ ಸಾರಥಿಯನ್ನು ಬರ್ಕೊಳ್ಬೇಕು, ಆಮೇಲೆ ಧ್ವಜವನ್ನು ಬರ್ಕೊಳ್ಬೇಕು. ಹೀಗೆ ಧ್ವಜವನ್ನು ಬರೆದು ಆನಂತರ ರಥಕ್ಕೆಲ್ಲ ಅಲಂಕಾರವನ್ನು ಮಾಡಬೇಕು. ಇದು ಧ್ವಜ. ಮಧ್ಯದಲ್ಲಿ ಸೂರ್ಯನಾರಾಯಣರ ಅನುಸಂಧಾನ, ಸೂರ್ಯನಾರಾಯಣ ಇದ್ದಾನೆ ಅಂತ ಹೇಳಿ ಅನುಸಂಧಾನ ಮಾಡಿ ನಂತರ ಸೂರ್ಯನನ್ನು ಅನುಸಂಧಾನ ಮಾಡಬೇಕು. ರಥಕ್ಕೆ ಪೂರ್ಣವಾಗಿ ಅಲಂಕಾರವನ್ನು ಮಾಡ್ಕೊಳ್ಬೇಕು. ಶಂಖಚಕ್ರ ಗದಾ ಪದ್ಮಗಳನ್ನು ಬರ್ಕೊಳ್ಬೇಕು. ಆನಂತರ ಸುತ್ತಲೂ ಮಕ್ಕಳು ಆಟ ಆಡ್ತಿರೋ ಹಾಗೆ, ಅಂಗಡಿ ಇರೋ ಹಾಗೆ ಎಲ್ಲ ರೀತಿಯಾಗಿ ನಾವು ರಥವನ್ನು ಬರ್ಕೊಳ್ಬೇಕು. ಸಂಕ್ರಮಣದ ದೋಷ ಮಕ್ಕಳಿಗೆ ಬರಬಾರ್ದು ಅಂತ ಹೇಳಿ, ಕಿಸರು ನಿವಾರಣೆ ಆಗಲಿ ಅಂತ ಹೇಳಿ ನಾವು ಮಾಡಿರ್ತಕ್ಕಂಥ ಎಳ್ಳನ್ನು ದೇವರ ನೈವೇದ್ಯ ಮಾಡಿ ಮಕ್ಕಳಿಗೆ ನಿವಾಳಿಸಿ ಅದನ್ನು ಎಲ್ಲರ ಮನೆಗೂ ಹಂಚಬೇಕು. ಆನಂತರ ಸಾಯಂಕಾಲ ಮಕ್ಕಳಿಗೆ ಬೋರೆಹಣ್ಣು, ಕಬ್ಬು, ದಕ್ಷಿಣೆಗಳಿಂದ ಆರತಿಯನ್ನು ಮಾಡಬೇಕು. ಪುಟ್ಟ ಮಕ್ಕಳಿಗೆ ಕುಸುರಿ ಅಂತ ಹೇಳಿ ಹಾಕ್ತಾರೆ. ಕುಸುರಿ ಹಾರವನ್ನು ಕೂಡ ಮಕ್ಕಳಿಗೆ ಹಾಕಬೇಕು. ಇದರಿಂದ ಮಕ್ಕಳಿಗೆ ಯಾವುದೇ ಸಂಕ್ರಮಣದ ದೋಷ ಬರೋದಿಲ್ಲ, ಹಠ ಮಾಡೋದಿಲ್ಲ ಮಕ್ಕಳು. ಸೂರ್ಯ ಅರುಣ ಕೆಳಗಿದ್ದಾನೆ, ಸೂರ್ಯ ಮೇಲಿದ್ದಾನೆ. ಈ ರೀತಿಯಾಗಿ ನಾವು ಬರ್ಕೊಳ್ಬೇಕು. ಇದು ಪೂರ್ಣವಾಗಿ ರಥ. ರಥಕ್ಕೆ 7 ಕುದುರೆಗಳು, ಈ ಕಡೆ 3, ಈ ಕಡೆ 4 ಕುದುರೆಗಳನ್ನು ಬರ್ಕೊಳ್ಬೇಕು. ಒಂದು ಚಕ್ರ, ಚಕ್ರವನ್ನು 2 ಬರ್ಕೊಳ್ಬಾರ್ದು. ರಥಕ್ಕೆ ಚಕ್ರ ಒಂದು, ಸೂರ್ಯನ ರಥಕ್ಕೆ ಯಾವತ್ತೂ ಒಂದೇ ಚಕ್ರ, ಚಕ್ರವನ್ನು ಒಂದೇ ಬರ್ಕೊಳ್ಬೇಕು. ಇದು ಚಕ್ರ. ಆ ಕಡೆ ಈ ಕಡೆ ಅಶ್ವಗಳು.
ನಾನು ಮಂಡಲ ತೋರಿಸ್ಕೊಡುವಾಗ, ಸಂಕ್ರಮಣ ಮಂಡಲ ತೋರಿಸ್ಕೊಡುವಾಗ ಯಾವ ಯಾವ ದಿಕ್ಕಲ್ಲಿ ಯಾವುದು ಬರುತ್ತೆ ಅನ್ನೋದನ್ನು ತೋರಿಸಿದ್ದೀನಿ. ಹೀಗೆ ರಥವನ್ನು ಬರ್ಕೊಂಡು ಅನಂತರ ಪಕ್ಕದಲ್ಲಿ ನಾವು ಕೆಳಗಡೆ ಆನೆಗಳನ್ನು ಬರ್ಕೊಳ್ಬೇಕು. ಆನೆಗಳು ಇರ್ತವೆ ಮತ್ತು ಬೇರೆ ಬೇರೆ ರೀತಿಯಾದಂತಹ ಪ್ರಾಣಿಗಳನ್ನು ಕೂಡ ನಾವು ಬರ್ಕೊಳ್ಬೇಕು. ಹಸುಗಳು, ಎತ್ತುಗಳು, ವಿಶೇಷವಾಗಿ ಅಲಂಕಾರ ಮಾಡಿರ್ತಕ್ಕಂಥ ಎತ್ತುಗಳು, ಇದನ್ನೆಲ್ಲ ನಾವು ಬರ್ಕೊಳ್ಬೇಕು ಜಾಗ ಇದ್ದರೆ. ಇಲ್ಲ ಅಂದರೆ ಚುಕ್ಕೆ ಬರ್ಕೊಂಡ್ರೆ ಸಾಕು. ಮಂಡಲ ಮತ್ತು ರಥವನ್ನು ಬರೆದು ರಥದ ಪಕ್ಕದಲ್ಲಿ ಬಲಭಾಗದಲ್ಲಿ ನಾವು 9 ಮನೆಗಳನ್ನು ಬರ್ಕೊಳ್ಬೇಕು. ಆ 9 ಮನೆಗಳಲ್ಲಿ ನವಗ್ರಹಗಳು, ನವಧಾನ್ಯಗಳನ್ನು ಇಡಬೇಕು. ಇದೊಂದು ರೀತಿ ಅಂಗಡಿ ಅಂತಲೂ ಆಗತ್ತೆ ಮತ್ತು ನವಗ್ರಹ ಮಂಡಲ ಅಂತ ಕೂಡ ಆಗತ್ತೆ. ಹಾಗಾಗಿ ನಾವು 9 ಮನೆಗಳನ್ನು ಬರ್ಕೊಂಡು ಎಲ್ಲ ಧಾನ್ಯಗಳನ್ನು ಅಲ್ಲಿ ಇಡಬೇಕು. ನಾನು ಆಚೆ ಕಡೆ ಇರೋದ್ರಿಂದ ನಾನು ಇಲ್ಲಿ ಧಾನ್ಯಗಳು ಸ್ವಲ್ಪವೇ ಇಟ್ಟಿದ್ದೀನಿ. ಎಲ್ಲ ರೀತಿ ಮಕ್ಕಳು ಆಡ್ತಿರ್ತಾರೆ, ಗಾಳಿಪಟ ಆಡ್ತಿರ್ತಾರೆ ಮತ್ತು ಏನಾದರೂ ಸಾಮಾನು ತಗೊಳ್ತಿರ್ತಾರೆ. ಜಾತ್ರೆ ಅಂದರೆ ಎಷ್ಟು ಸಂತೋಷ ಸಂಭ್ರಮ ಇರುತ್ತಲ್ಲ, ಆ ರೀತಿಯಾಗೆಲ್ಲ ನಾವು ಸಂಭ್ರಮದಿಂದ ಈ ಜಾತ್ರೆಯನ್ನು ಬರ್ಕೊಳ್ಬೇಕು. ಈ ಆನೆಗಳನ್ನ ಬರ್ಕೊಳ್ಬೇಕು. ಕುದುರೆಗಳಿರತ್ತೆ ಅಲ್ಲಿ, ಎತ್ತುಗಳು, ಹಸುಗಳು, ಪ್ರತಿಯೊಂದು ಪ್ರಾಣಿಗಳು ಓಡಾಡ್ತಿರ್ತವೆ. ಈ ರಥವನ್ನು ಸಂಕ್ರಮಣ ಸಂಕ್ರಮಣ ಇಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ಈ ರೀತಿಯಾದಂತಹ ಅಂಗಡಿ ನವಗ್ರಹ ಮಂಡಲವನ್ನು ಕೂಡ ಹಾಕ್ಕೊಳ್ಬೇಕು. ಇದು ಒಂದು ರೀತಿ ಅಂಗಡಿ ಅಂತಲೂ ಅಂತಾರೆ, ನವಗ್ರಹ ಮಂಡಲ ಅಂತ ಕೂಡ ನಾವು ಇದಕ್ಕೆ ಪೂಜೆ ಮಾಡಬಹುದು. ಇದರಲ್ಲಿ ಎಲ್ಲ ಧಾನ್ಯಗಳನ್ನು ಇಡಬೇಕು. ನಾನು ಅದರದ್ದು ಫೋಟೋ ಹಾಕ್ತೀನಿ, ಅದರಲ್ಲಿ ಇದೆಲ್ಲ ಬರುತ್ತೆ, ಕ್ಲೀನಾಗಿ ಕಾಣಿಸುತ್ತೆ. ಇದೆಲ್ಲ ಹುಡುಗರು ಆಟ ಆಡ್ಕೊಳ್ತಾ ಇರೋದು, ಮನುಷ್ಯರು ಓಡಾಡ್ತಾ ಇರೋದು, ಈ ರೀತಿಯಾಗಿ ನಾನು ಬರ್ಕೊಂಡಿದ್ದೀನಿ. ನಾನು ಆಚೆ ಇರೋದ್ರಿಂದ ಇದಕ್ಕೆ ಕ್ಲಾರಿಟಿ ಇಲ್ಲ, ಫೋಟೋ ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಗಾಳಿಪಟ ಆಡ್ತಾ ಇರೋದು ಮಕ್ಕಳು, ಈ ರೀತಿಯಾಗಿ ಚಿತ್ರಗಳು. ಶ್ರೀ ಸೂರ್ಯನಾರಾಯಣಾಯ ನಮಃ ಅಂತ ಬರ್ಕೊಂಡು ಈ ರೀತಿ ಪೂಜೆಯನ್ನು ಮಾಡಿ ಯಾವುದೇ ಸಂಕ್ರಮಣದ ದೋಷಗಳು ನಮಗೆ ಬರೋದಿಲ್ಲ. ರಥಸಪ್ತಮಿ ದಿನ ಕೂಡ ಇದೇ ರೀತಿ ರಥವನ್ನು ಬರ್ಕೊಳ್ಬೇಕು. ನಾನು ತೋರಿಸ್ತೀನಿ ಆಗ. ಶಂಖಚಕ್ರ ಗದಾ ಪದ್ಮಗಳನ್ನು ಬರ್ಕೊಳ್ಳಿ. ಸುತ್ತಲೂ ಗೆಜ್ಜೆ ವಸ್ತ್ರ, ಅರಿಶಿಣ ಕುಂಕುಮದಿಂದ ಪೂಜೆಯನ್ನು ಮಾಡಿ. ಸಂಕ್ರಮಣದ ಪರ್ವಕಾಲ ಅಧಿಕಾರ ಇರ್ತಕ್ಕಂಥವರು ತರ್ಪಣವನ್ನು ಕೊಡಬೇಕು. ಪೂಜೆಯಲ್ಲಾದ ನಂತರ ತರ್ಪಣವನ್ನು ಕೊಡಬೇಕು.
ತಿಲತರ್ಪಣ, ತಿಲಭಕ್ಷಣ, ತಿಲದಿಂದ ಸ್ನಾನ, ತಿಲದಿಂದ ಎಣ್ಣೆ ದೀಪವನ್ನು ಹಚ್ಚುವುದು, ಆರತಿಯನ್ನು ಮಾಡುವುದು, ದಾನವನ್ನು ಕೊಡುವುದು, ಇದಿಷ್ಟು ಈ ಸಂಕ್ರಾಂತಿಯ ದಿನ ಮಾಡಬೇಕು. ಹೀಗೆ ಅಲ್ಲಿ ಧಾನ್ಯಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ರಥವನ್ನು ಬರ್ಕೊಳ್ಳಿ, ಯಂತ್ರವನ್ನು ಕೂಡ ಬರ್ಕೊಳ್ಳಿ. ಇದು ಭೂತರಾಜರು ಪೌರ್ಣಮಿಯ ದಿನ ಭೂತರಾಜರು ವಿಶೇಷ, ಸಂಕ್ರಮಣ ದಿನ ಪೌರ್ಣಮಿಯ ದಿನ. ಹಾಗಾಗಿ ನಾನು ಪ್ರತಿ ಪೌರ್ಣಮಿ ಮತ್ತು ಸಂಕ್ರಮಣ ದಿನ ಭೂತರಾಜರನ್ನು ಮನೆಯಲ್ಲಿ ಬರಿತೀನಿ. ಇದಕ್ಕೆ ಅರಿಶಿನ ಕುಂಕುಮ ಪೂಜೆ ಮಾಡಬಾರ್ದು. ಇದನ್ನು ಬರೆದು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಕಳ್ಳತನದ ಭಯವಿರಲ್ಲ, ದುಷ್ಟ ಗ್ರಹಗಳ ಭಯ ಇರೋದಿಲ್ಲ. ಹರೇ ಶ್ರೀನಿವಾಸ.